ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮ ಇದೆ. ಮಂಡ್ಯ ಜಿಲ್ಲೆಯಿಂದ ಬಂದಂಥ ಮಾನ್ಯ ದೇವೇಗೌಡರು, ಮಾಜಿ ಪ್ರಧಾನಿ ಹಾಗೂ ಎಸ್ ಎಂ ಕೃಷ್ಣ ಮತ್ತು ನನಗೆ ಒಂದು ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ವಾತಾವರಣ ಬರ್ತಾ ಬರ್ತಾ ತುಂಬ ಚೆನ್ನಾಗಿದೆ. ಮೋದಿಯವರ ನೇತೃತ್ವದಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಬಹುತೇಕ ಅದರಲ್ಲಿ ಯಶಸ್ವಿ ಆಗ್ತದೆ ಅನ್ನೋ ವಿಶ್ವಾಸ ನನಗೆ.
ಸರ್, ಯಾಗಕ್ಕೆ ಹೋಗ್ತೀರಾ ಸರ್? ಮತ್ತೂರು ಮತ್ತೂರು.
ಮತ್ತೂರಿನಲ್ಲಿ ಬರಬೇಕು ಅಂತ ಹೇಳಿದ್ದಾರೆ. ಅಲ್ಲೇನು ಪೂಜೆ ಕಾರ್ಯಕ್ರಮ ಯಾಗ ನಡೀತಾ ಇದೆ, ಅಲ್ಲೋಗಿ ದರ್ಶನ ಮಾಡಿಕೊಂಡು ಆಶೀರ್ವಾದ ತಗೊಂಡು ಅಲ್ಲಿಂದ.
ಸರ್, ಮಂಡ್ಯ ಲೋಕಸಭಾ ಕ್ಷೇತ್ರ ಸಂಪರ್ಕ ಸಾಕಷ್ಟು ಚರ್ಚೆ ಆಗಿದೆ ಸರ್. ಜೆಡಿಎಸ್ ಬಿಟ್ಟು ಕೊಡ್ಬೇಕಾ ಬಿಜೆಪಿಗೆ ಅಂತ ಚರ್ಚೆ.
ಇನ್ನೂ ಯಾವುದೋ ತೀರ್ಮಾನ ಆಗಿಲ್ಲಪ್ಪ. ತೀರ್ಮಾನ ಆದ್ಮೇಲೆ ಎಲ್ಲರಿಗೂ
ಸರ್, ಸುಮಲತಾ ಅವ್ರ ಚರ್ಚೆ ಕೂಡ ಆಗ್ತಿತ್ತು.
ಚರ್ಚೆ ಆಗ್ತಿದೆ, ನೋಡ್ಬೇಕೇನಾಗುತ್ತೆ.
ಸರ್, ನಿತೀಶ್ ಕುಮಾರ್ ಅವರು ಸಾಕಷ್ಟು ಸಾಕಷ್ಟು ಬದಲಾವಣೆ ಆಗ್ತಿದೆ ನೀನು ರಾತ್ರಿ ಚರ್ಚೆ. ನಿತೀಶ್ ಕುಮಾರ್ ಬಿಹಾರ್ ಸರ್, ಬಿಹಾರ್ದು ಬಿಹಾರ್ದು
ಎಲ್ಲ ಈಗಾಗಲೇ ಸ್ಪಷ್ಟ ಆಗಿದೆ ಎಲ್ಲ. ಅವ್ರು ನಮ್ಮ ಜೊತೆಗೆ ಸೇರಿಕೊಂಡು ಸರ್ಕಾರ ರಚನೆ ಮಾಡ್ತಾರೆ. ಇವತ್ತು ನಾಳೆ ತೀರ್ಮಾನ.
ಸರ್, india ಇಂಡಿ ಇಂಡಿಯಾದ ಒಕ್ಕೂಟ ಎಲ್ಲ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗ್ತದೆ ಅಂತ ಇಂಡಿಯಾದ.
ಎಲ್ಲಿದೆ ಆ ಒಕ್ಕೂಟ? ಅದಾಗಲೇ ಛಿದ್ರ ಆಗಾಯಿತು, ಅದು ಇನ್ನೇನು ಉಳಿದಿಲ್ಲ ಅದರಲ್ಲಿ. ಏನಾಗುತ್ತೆ ಜನರಾಗಿ ಶಾಮನೂರು ಶಿವಶಂಕರಪ್ಪನವರು,
ಸರ್, ಈ ಈ ಟರ್ನ್.
ರಾಘವೇಂದ್ರ ಅವರು ಮತ್ತೊಮ್ಮೆ ಎಂ ಪಿ ಆಗಬೇಕು ಅಂತ ಹೇಳಿರುವಂಥದ್ದು ಅತ್ಯಂತ ಸ್ವಾಗತಾರ್ಹ ಸಂಗತಿ. ಮತ್ತು ಅವರು ಯಾವುದೇ ಪಕ್ಷ ಭೇದ ಮರೆತು ರಾಘವೇಂದ್ರ ಅವರು ಮಾಡಿರುವಂಥ ಒಳ್ಳೆ ಕೆಲಸವನ್ನು ಮೆಚ್ಚಿ ಆ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಶಾಮನೂರು ಶಿವಶಂಕರಪ್ಪನವರಿಗೆ ನಾನು ಅಭಿನಂದನೆ ತರ್ತೇನೆ.